Hello friends, ನಾನು ನಿಮ್ಮ ಚೇತನ್ ಕುಮಾರ್, ಸಾಧನಾ ಅಕಾಡೆಮಿಯಿಂದ. Here today I will teach voice. English is very easy. ಹೆಂಗೆ ಅಂತ ನಾನು ತೋರಿಸ್ತೀನಿ ಸ್ನೇಹಿತರೆ. What is voice? The voice of a verb tells whether the subject of the sentence performs or receives the action. Perform ಅಥವಾ ರಿಸೀವ್ಸ್ ಅಂತ ಹೇಳಿ ಕರಿತೀವಿ. ಬರ್ಡ್ ಒಂದು ಎಕ್ಸಾಂಪಲ್ ಇದೆ, ಒಂದು ಎಕ್ಸಾಂಪಲ್ ನೋಡೋಣ. Birds build nest, nest are built by birds. Next, in that two types of voice. One is active voice. Here subject performs and express the verb. ಅಲ್ಲಿ ಸಬ್ಜೆಕ್ಟ್ ಏನು ಮಾಡುತ್ತೆ, ಪರ್ಫಾರ್ಮ್ ಮಾಡುತ್ತೆ ಆ್ಯಂಡ್ ಎಕ್ಸ್ಪ್ರೆಸ್ the verb, ವರ್ಬ್ನ ಮೂಲಕ ಎಕ್ಸ್ಪ್ರೆಸ್ ಆಗುತ್ತೆ. ನೆಕ್ಸ್ಟ್ ಪ್ಯಾಸಿವ್ ವಾಯ್ಸಲ್ಲಿ here subject receives the action and express the verb. ಇಲ್ಲಿ ರಿಸೀವ್ ಮಾಡ್ಕೊಂಡು ವರ್ಬ್ ಮೂಲಕ ಎಕ್ಸ್ಪ್ರೆಸ್ ಆಗೋದನ್ನು ನಾವು ಪ್ಯಾಸಿವ್ ವಾಯ್ಸ್ ಅಂತ ಹೇಳಿ ಕರಿತೀವಿ. ರೂಲ್ಸ್ ಏನಪ್ಪ rules? Identify the subject, verb, object. First ನಾವೇನು ಮಾಡಬೇಕು, ಸಬ್ಜೆಕ್ಟ್ ಯಾವುದು, ವರ್ಬ್ ಯಾವುದು, ಆಬ್ಜೆಕ್ಟ್ ಯಾವುದು ಅನ್ನೋದನ್ನು ಫಸ್ಟ್ ಐಡೆಂಟಿಫೈ ಮಾಡಬೇಕು ನಾವು. Here Rama killed Ravana. Here Rama is subject, killed V two, V one, V two, V three, V four, V five ಅಂತ ಹೇಳಿ ನೋಡ್ತೀವಿ. ಅದರಲ್ಲಿ ಕಿಲ್ಡ್ ಅನ್ನೋದು kill, killed, killed, killing, to kill ಅಂತ ಹೇಳಿ ಬರುತ್ತೆ. ಕಿಲ್, ಕಿಲ್ಡ್, ಇದು ಇದು ವಿ ಟು ಫಾರ್ಮ್ ಆಗುತ್ತೆ. Here next Ravana is an object. Ravana is an object. Rama killed Ravana. Rama killed Ravana. Ravana here ಇದು ಪಾಸ್ಟ್ ಟೆನ್ಸ್ ಇರೋದ್ರಿಂದ helping verb was. Ravana was, Ravana was killed by Rama. ನೋಡ್ರಿ, subject becomes object plus helping verb plus V three plus by plus subject. ಈ ರೀತಿ ಫಸ್ಟು ನಾವು ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟನ್ನು ಐಡೆಂಟಿಫೈ ಮಾಡೋದ್ರ ಮೂಲಕ ನಾವು ಅದನ್ನು ಏನು ಮಾಡ್ತೀವಿ, ಕಂಡುಹಿಡಿತಾ ಹೋಗ್ತೀವಿ ಸ್ನೇಹಿತರೆ.
Next, change the object into subject, put the suitable helping or auxiliary verb, put the suiting help, uh, helping or auxiliary verb, change the verb into V three form. ನಾ ಇಲ್ಲಿ ಮಾಡಿದೆ ಕಿಲ್ಡ್ ಬೈ ರಾವಣ ಅಂತ ಇತ್ತು, ಅದು ಕಿಲ್ಡ್ ಅನ್ನೋದು ವಿ ತ್ರೀ ಫಾರ್ಮ್ ಇದೆ. Next, add the preposition by, add the preposition by, change the subject into object. Subject ಇದ್ರೆ ಆಬ್ಜೆಕ್ಟ್ ಆಗುತ್ತೆ, ಆಬ್ಜೆಕ್ಟ್ ಇದ್ರೆ ಸಬ್ಜೆಕ್ಟ್ ಆಗುತ್ತೆ. Here hints, personal ಪ್ರೊನೌನಲ್ಲಿ ನಾವು ಸಬ್ಜೆಕ್ಟ್ ಮತ್ತು ಆಬ್ಜೆಕ್ಟ್ ಅಂತ ಹೇಳಿ ನೋಡಿದಾಗ I becomes me ಆಗುತ್ತೆ, ಐ ಇದ್ರೆ ಮೀ ಆಗುತ್ತೆ, we becomes us, you, first you is represent, you becomes ನೀನು ಅಂತೇಳಿ ಅರ್ಥ, you becomes you, you becomes you, second you ನೀವು ಅಂತೇಳಿ ಅರ್ಥ ಕೊಡುತ್ತೆ, you becomes you, he becomes him, she becomes her, it becomes it, they they becomes them ಆಗುತ್ತೆ. ಇದು ಆಕ್ಟಿವೈಸ್ ಪ್ಯಾಸಿವೈಸ್ ಮಾಡಬೇಕಾದ್ರೆ ಈ ಒಂದು ಸಬ್ಜೆಕ್ಟ್ ಮತ್ತು ಆಬ್ಜೆಕ್ಟ್ಗಳ ಪರಿಕಲ್ಪನೆ ಭಾಳ ಚೆನ್ನಾಗಿ ನಾವು ಇಟ್ಕೋಬೇಕಾಗತ್ತೆ. Here verbs ನಾ ಹೇಳಿದೆ ನಿಮಗೆ V one, V two, V three, V four, V five. ನಮಗೆ ವಿ ಫೋರ್ ವಿ ಫೈವ್ ಅಷ್ಟು ಯೂಸ್ ಇಲ್ಲ, ಆದರೆ ವಿ ತ್ರೀ ಇಲ್ಲಿ ಬ್ಲೂ ಲೆಟ್ರಲ್ಲಿ ಕಾಣ್ತಾ ಇದೆಯಲ್ಲ, ಇದು V three. Here V one present tense, V two past tense, V three past participle. Past participle here writes, wrote, written, drink, drank, drunk, read, read, read. ಅದನ್ನು ಬರೆಯೋದು ಮಾತ್ರ ರೀಡ್ ಅಂತ ಬರಿತೀವಿ, pronunciation pronunciation it should be read ಅಂತ ಹೇಳಿ ಪ್ರೊನೌನ್ಸ್ ಮಾಡ್ತೀವಿ. Call, called, called, walk, walked, walked, prepare, prepared, prepare, sit, sat, sat. ಈ ರೀತಿ ಈ ಒಂದು past participle form V three form ಇದೆಯಲ್ಲ, ಇದು ಏನಾಗುತ್ತಪ್ಪ ಅಂತ ಹೇಳಿದ್ರೆ ಪ್ಯಾಸಿವ್ ವಾಯ್ಸಲ್ಲಿ ನಮಗೆ ಭಾಳ ಮೇನ್ ಆದ ಒಂದು ರೋಲನ್ನು ಪ್ಲೇ ಮಾಡುತ್ತೆ. Next passive voice for all scent tenses. ಎಲ್ಲ ಟೆನ್ಸ್ಗಳಲ್ಲೂ ಒಂದೊಂದು ಎಕ್ಸಾಂಪಲ್ ತೋರಿಸ್ತಾ ಹೋಗಿದ್ದೀನಿ ಸ್ನೇಹಿತರೆ. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಇಲ್ಲಿ she writes a letter, she writes a letter, active voice ಅದು ಅದೇನಾಗುತ್ತಪ್ಪ ಅಂತ ಹೇಳಿದ್ರೆ a letter is written by her. ಕೆಳಗಡೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಇದೆಯಲ್ಲ, ಇದು ರೂಲ್ಸ್. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದ್ದಾಗ ನೀವು ಯಾವುದೇ ಯಾವುದೇ ಇಲ್ಲಿ ನೌನ್ ಹಾಕ್ರಿ ಅಥವಾ ನೆಕ್ಸ್ಟು ಸಬ್ಜೆಕ್ಟ್, ಯಾವುದೇ ನೌನ್ ನೌನ್ ಬಿಕಮ್ಸ್ ಸಬ್ಜೆಕ್ಟ್, ಅದೇನಾಯಿತು ನೆಕ್ಸ್ಟ್ ರೈಟ್ಸ್ ಇದು ವರ್ಬ್ ಆಗುತ್ತೆ. ನೆಕ್ಸ್ಟ್ ಎ ಲೆಟರ್, ಯಾವುದೇ ಸಬ್ಜೆಕ್ಟ್ ವರ್ಬ್ ಹಾಕ್ರಿ ಅದೇನಾಗುತ್ತೆ ಆಬ್ಜೆಕ್ಟ್ Auxiliary verb V three by subject ಈ ರೀತಿ ಕನ್ವರ್ಟ್ ಆಗುತ್ತೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ಗೆ ಈ ಸೂತ್ರ ನೆನ್ಪಿಟ್ಕೊಂಡ್ರೆ ನೀವು ಯಾವುದೇ ರೀತಿಯ ಎಕ್ಸಾಂಪಲ್ ಕೊಟ್ಟರು ಕೂಡ ಈಸಿಯಾಗಿ ಮಾಡ್ತೀರ ಸ್ನೇಹಿತರೆ. Next, she writes a letter ಅಂತ ಇದೆ. ಅವಾಗೇನಾಯಿತು? A letters is written by her ಅಂತ ಆಯಿತು. ಅದೇ she writes letters ಅಂತ ಇದ್ರೆ ಲೆಟರ್ಸ್ is ಬರಲ್ಲ, ಅವಾಗ ಆರ್ ಬರುತ್ತೆ. According to the object verb change ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಲೆಟರ್ ಅಂತ ಇದೆ, ಈಸ್ ಬಂತು. ಲೆಟರ್ಸ್ ಇದ್ರೆ ಆರ್ ಬರುತ್ತೆ. Letters are written by her ಅಂತ ಆಗುತ್ತೆ. Next, present progressive or present continuous tense tense ಅಂತ ಹೇಳಿ ಕರಿತೀವಿ. ಇಲ್ಲಿ she is writing a letter, she is writing a letter ಅಂತ ಇದ್ರೆ ಅದೇನಾಯಿತು? ಇಲ್ಲಿ a letter is being written by her. Same, she is writing letters ಅಂತ ಇದ್ರೆ letters are being written by her ಅಂತ ಆಗುತ್ತೆ. ಅಥವಾ he is writing a letter ಅಂತ ಇದ್ರೆ a letter is being written by him ಅಂತ ಆಗುತ್ತೆ. Because ಇಲ್ಲಿ ಹಿ ಬಂದ್ರೆ ಅಲ್ಲಿ ಹಿಮ್ ಬರುತ್ತೆ. ಇಲ್ಲಿ ದೇ ಅಂತ ಬಂತು ಅಂದ್ರೆ ಅಲ್ಲಿ ದೆಮ್ ಆಗುತ್ತೆ. They they are, ಇಲ್ಲಿ ದೇ ಬಂದಾಗ ಇಲ್ಲಿ ಈಸ್ ಬರಲ್ಲ, ಆರ್ ಬರುತ್ತೆ. They are writing letter ಆಗುತ್ತೆ, ಲೆಟರ್ಸ್ ಆಗುತ್ತೆ. ಅವಾಗ ಏನಾಗುತ್ತೆ? ಇಲ್ಲಿ letters are being written by them ಅಂತ ಆಗುತ್ತೆ ಸ್ನೇಹಿತರೆ. ಈ ರೀತಿ ನಾವು ಪ್ರೆಸೆಂಟ್ ಪ್ರೋಗ್ರೆಸಿವಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಈ ರೂಲ್ಸ್ ನೆನ್ಪಿಟ್ಕೊಂಡ್ರೆ, ಈ rules subject, auxiliary verb, V one plus I N G plus object. Next it becomes object, auxiliary verb plus being. ಬೀಯಿಂಗ್ನ progressive R continuous ಟೆನ್ಸಲ್ಲಿ ಇದೇ ಟ್ರಿಕ್ಕಿ ಅಂತ ಹೇಳಿ, ಇವನ್ನೇ ಟ್ರಿಕ್ಕಿ ಅಂತ ಹೇಳಿ ಕರೆಯೋದು. ನಾವು ಈಸಿಯಾಗಿ ಕಂಡುಹಿಡಿಬೋದು ಸ್ನೇಹಿತರೆ. ನಾವಲ್ಲಿ I N G form writing, reading, drinking ಈ ರೀತಿ ಹೆಲ್ಪಿಂಗ್ ವರ್ಬ್ ಇತ್ತು ಅಂತ ಹೇಳಿದ್ರೆ, is is drinking, is reading ಈ ರೀತಿ ಇತ್ತು ಅಂತ ಹೇಳಿದರೆ ಆವಾಗ ಬೀಯಿಂಗ್ ಅನ್ನೋ ವರ್ಬನ್ನು ನೋಡ್ಕೋಬೇಕು. ಬೀಯಿಂಗ್ ಅನ್ನೋ ಒಂದು ಸೆ ವರ್ಡ್ ನೋಡ್ಕೊಂಡ್ರೆ ಅವಾಗ ನಮ್ಗೆ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. Being plus V three plus by plus subject ಇರುತ್ತೆ. ಇದನ್ನು ಪ್ರೆಸೆಂಟ್ ಪ್ರೋಗ್ರೆಸಿವ್ ಅಂತ ಹೇಳಿ ಕರಿತೀವಿ. Next, present perfect tense. Present perfect ಟೆನ್ಸಲ್ಲಿ she has written a letter, she has written a letter. ಇಲ್ಲಿ ಶೀ ಶೀ ಇರೋದ್ರಿಂದ ಹ್ಯಾಸ್ ಬಂದಿದೆ. ಅದೇ ಇಲ್ಲಿ ಪ್ಲೂರಲ್ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಹ್ಯಾವ್ ಬರುತ್ತೆ ಸ್ನೇಹಿತರೆ. She has written a letter. Here a letter has been written by her. ಅವಳು ಒಂದು ಲೆಟರ್ನ ಬರೆದ್ಲು ಪರ್ಫೆಕ್ಟಾಗಿ, ಬರೆದಿದ್ಲು, ಒಂದು ಲೆಟರ್ ಅವಳಿಂದ ಬರೆಯಲ್ಪಟ್ಟಿತ್ತು ಅಂಥೇಳಿ ಪರ್ಫೆಕ್ಟ್ ನಾವು ಹೇಳೋದನ್ನು ನಾವು ಇಲ್ಲಿ ಅಂತ ಕರಿತೀವಿ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಯೂಸ್ ಮಾಡ್ತೀವಿ. A letter has been written by her, ಅವಳಿಂದ ಒಂದು ಲೆಟರ್ ಬರೆಯಲ್ಪಡ್ತು ಅಂಥೇಳಿ ಅರ್ಥ ಸ್ನೇಹಿತರೆ. Next simple past. Simple ಪಾಸ್ಟಲ್ಲಿ she wrote a letter, she wrote a letter, a letter was written by her. ನಾವಲ್ಲಿ ನೋಡಿದ್ವಿ ಸಿಂಪಲ್ ಪ್ರೆಸೆಂಟಲ್ಲಿ she write letter ಅಂತ ಇತ್ತು. ಅವಾಗೇನಾಯಿತು, a letter is written by written by her ಅಂತ ಆಯಿತು. ಇಲ್ಲಿ ರೋಟ್ ಅಂತ ಬಂದಿರೋದ್ರಿಂದ ಇಲ್ಲಿ ವಾಸ್ ಬರುತ್ತೆ. ಯಾಕೆಂತ ಹೇಳಿದ್ರೆ ಇದು V two form, subject V two object. Subject V two form means past, past tense plus object. A letter was written by her ಅಂತಾಗುತ್ತೆ. Next past progressive, it means past continuous. Here she was writing a letter. Subject she, next was auxiliary verb, writing V one plus I N G plus a letter is an object. Next a letter object was auxiliary verb being, ಅದನ್ನು ಪಾಸ್ಟ್ಗೆ ಆಗಲಿ ಪ್ರೆಸೆಂಟ್ಗೆ ಆಗಲಿ ಅಲ್ಲಿ ನಾವು ಈ ವರ್ಡನ್ನು ಯೂಸ್ ಮಾಡ್ತೀವಿ ಬೀಯಿಂಗ್ ಅಂತೇಳಿ ಕಂಟಿನ್ಯೂಸ್ ಟೆನ್ಸಲ್ಲಿ, plus V three plus by plus subject. ಈ ಒಂದು ಸೂತ್ರ ನೆನ್ಪಿಟ್ಕೊಂಡ್ರೆ ನೀವು ಅದ್ರ ಜಾಗದಲ್ಲಿ ಯಾವುದೇ ಒಂದು ಸಬ್ಜೆಕ್ಟನ್ನು ಇಲ್ಲಿ ಶಿ ಅಂತ ಇದೆ, ನೀವು ಹಿ ಹಾಕ್ರಿ. ನೆಕ್ಸ್ಟು ನೀವು ಇಲ್ಲೇ ಇಲ್ಲೂ ಕೂಡ ಚೇಂಜ್ ಮಾಡ್ಕೊಂತ ಹೋಗ್ರಿ. ಇದು ಈ ಸೂತ್ರಗಳನ್ನ ಮಾತ್ರ ಮರಿಬೇಡ್ರಿ ಸ್ನೇಹಿತರೆ. Next past perfect tense. Past perfect ಟೆನ್ಸಲ್ಲಿ she had written a letter, she had written a letter, a letter had been written by her. She becomes her. Next a letter, letter ಇರೋದ್ರಿಂದ ಇದಾಯಿತು, had been write written by her ಅಂತ ಆಯಿತು. Simple future, she will write a letter, she will write a letter. Subject ಇಲ್ಲಿ ಮಾಡಲ್ ವರ್ಬ್ಸ್ ಬರುತ್ತೆ ಸ್ನೇಹಿತರೆ, will, can, could, may, might, shall, should ಈ ರೀತಿ ಮಾಡಲ್ ವರ್ಬ್ಸ್ ಬರ್ತಾ ಹೋಗುತ್ತೆ ಫ್ಯೂಚರ್ ಇದ್ದಾಗ. ಇಲ್ಲಿ ಯಾವುದೇ ಮಾಡಲ್ ಇರಲಿ ಅದು will be ಆಗಿ ಕನ್ವರ್ಟ್ ಆಗುತ್ತೆ. Here she will write a letter, a letter will be, will becomes will be ಆಗುತ್ತೆ ಸ್ನೇಹಿತರೆ. ಇಲ್ಲಿ will becomes will be written by her. Next future perfect. Future ಪರ್ಫೆಕ್ಟಲ್ಲಿ she will have written a letter, she will have written a letter ಇದ್ದಿದ್ದು a letter will have been written by her, a letter will have been written by her ಅಂತಾಗುತ್ತೆ. She is subject, will modal verb, have have auxiliary verb, written V three plus object. It becomes object, a letter, modal, will plus auxiliary have plus been plus V three plus by plus subject ಅಂತ ಹೇಳಿ ಆಗುತ್ತೆ.
ಟಿಪ್ಸ್ ಈ ರೀತಿ ಟೆನ್ಸಸ್ ಇದ್ದಾಗ ಯಾವ ರೀತಿ ಚೇಂಜ್ ಮಾಡೋದು ಅಂತ ಕಲ್ತ್ರಿ. ಇವಾಗ ಈ ಒಂದು ಟಿಪ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಕೆಲವೊಂದು ಇಂಪರೇಟಿವ್ ಸೆಂಟೆನ್ಸ್ ಇರ್ತವೆ, ಇಂಟ್ರಾಗೇಟಿವ್ ಸೆಂಟೆನ್ಸ್ ಇರ್ತವೆ, ಅವುಗಳನ್ನ ಯಾವ ರೀತಿ ಚೇಂಜ್ ಮಾಡಬೇಕು ಅಂತ ಹೇಳಿ ಈ ಒಂದು ಟಿಪ್ಸ್ಗಳ ಮೂಲಕ ನೋಡೋಣ. ಟಿಪ್ಸ್ ಒನ್ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, in the given sentence in the active voice is in the imperative form. Imperative form ಇದ್ದಾಗ ಅದನ್ನು ಹೆಂಗೆ ಪ್ಯಾಸಿವ್ಗೆ ಕನ್ವರ್ಟ್ ಮಾಡೋದು ಅಂಥೇಳಿ. If in the imp imperative sentence we ಏನು ಮಾಡ್ತೀವಿ, ಇಲ್ಲಿ ಪ್ಯಾಸಿವ್ ವಾಯ್ಸಲ್ಲಿ let use ಮಾಡ್ತೀವಿ, let use ಮಾಡ್ತೀವಿ. ಓಪನ್ the door, ಏನು ಇಂಪರೇಟಿವ್ ಸೆಂಟೆನ್ಸ್ ಅಂದರೆ, ಇಲ್ಲಿ ಇಂಪರೇಟಿವ್ ಸೆಂಟೆನ್ಸ್ ಅಂದರೆ open the door, close the door, sit down, please go, play, ಈ ರೀತಿ ಇಂಪರೇಟಿವ್ ಸೆಂಟೆನ್ಸ್ ಯೂಸ್ ಮಾಡಿದಾಗ open the door, open the door ಅಂತ ಇದ್ದರೆ ಇಲ್ಲಿ ಈ ಸೂತ್ರ ನೆನ್ಪಿಟ್ಕೊಂಡ್ರೆ ಸಾಕು ಸಾಕು ಸ್ನೇಹಿತರೆ, ಯಾವುದೇ ಇಂಪರೇಟಿವ್ ಸೆಂಟೆನ್ಸ್ನ ಈಸಿಯಾಗಿ ಕನ್ವರ್ಟ್ ಮಾಡ್ಬೋದು. Here imperative sentence ಅಂತ ನಿಮಗೆ ಅನಿಸ್ತು ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯ ಸಬ್ಜೆಕ್ಟ್ ಇರಲ್ಲ ಇಂಪರೇಟಿವ್ ಸೆಂಟೆನ್ಸಲ್ಲಿ, ಅದು ಅಂಡರ್ಸ್ಟುಡ್. ಅದು ಆ ಕ್ಲೋಸ್ the door ಅಂತ ಹೇಳಿದ್ರೆ ಆ ಡೋರ್ ಹತ್ರ ಯಾರು ಇರ್ತಾರೋ ಅವ್ರು ಕ್ಲೋಸ್ ಮಾಡಬೇಕು. ಸಿಟ್ ಡೌನ್ ಅಂತ ಹೇಳಿದ್ರೆ ಯಾರು ನಿಂತ್ಕೊಂಡಿರ್ತಾರೋ ಅವ್ರು ಕೂತ್ಕೋಬೇಕು. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಇಲ್ಲಿ ಲೆಟ್ ಹಾಕಬೇಕು, ಸಬ್ಜೆಕ್ಟ್ ಇರಲ್ಲ ಇಲ್ಲಿ. ಇಂಪರೇಟಿವ್ ಸೆಂಟೆನ್ಸಲ್ಲಿ ಪ್ಯಾಸಿವ್ ವೈಸ್ ಮಾಡಬೇಕಾದ್ರೆ let add ಮಾಡಬೇಕು, ಪ್ಲಸ್ ಆಬ್ಜೆಕ್ಟ್ ಫಸ್ಟ್ ಬರಬೇಕು, ಪ್ಲಸ್ ಬಿ ಆ್ಯಡ್ ಮಾಡಬೇಕು, plus V three form. Here open the door, open ಅನ್ನೋದು ವರ್ಬ್, ನೆಕ್ಸ್ಟ್ the door ಅನ್ನೋದು object. Here adding let, next object the door, next plus be plus V three. Open ಅನ್ನೋದು ಓಪನ್ಡ್ ಆಯಿತು. ಇಲ್ಲಿ let the door be opened, let the door be opened ಅಂತೇಳಿ ಆಗುತ್ತೆ. ನೆಕ್ಸ್ಟು ಟಿಪ್ ನಂಬರ್ ಟೂ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಟಿಪ್ ನಂಬರ್ ಟೂ ಅಲ್ಲಿ in the yes or no type question, ನಾವು ಪ್ಯಾಸಿವ್ ವಾಯ್ಸಲ್ಲಿ yes or no type question ಈ ರೀತಿ ಎಸ್ ಆರ್ ನೋ ಟೈಪ್ ಇರ್ತವೆ. ಇಲ್ಲಿ are you writing a letter, ನೀ ಲೆಟರ್ ಬರೀತೀಯಾ, ಈ ರೀತಿ yes or no type question ಇದ್ದಾಗ ಇಲ್ಲಿ ಯಾವ ರೀತಿ ನಾವು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡಬೇಕು ಅಂತ ಹೇಳಿ ಇಲ್ಲಿ ನೋಡ್ತಾ ಹೋಗೋಣ. Here are you writing a letter, ಇಲ್ಲಿ ಯು ಇದ್ದಿಂದ ಆರ್ ಬಂತು, ನಾವು ಇಲ್ಲೂ ಆರ್ ಹಾಕಿದರೆ ತಪ್ಪಾಗುತ್ತೆ ಸ್ನೇಹಿತರೆ, because object first ಬರುತ್ತೆ. ಆಬ್ಜೆಕ್ಟ್ ಫಸ್ಟ್ ಬಂದಾಗ ಎ ಲೆಟರ್ is ಬರುತ್ತೆ. ಅಲ್ಲಿ ಲೆಟರ್ಸ್ ಇದ್ದರೆ are okay, are letters being written by you ಅಂತ ಹೇಳಿ ಕೇಳ್ಬೋದು. ಆದರೆ ಇಲ್ಲಿ ಇಲ್ಲಿ ಲೆಟರ್ ಇರೋದ್ರಿಂದ ಇಲ್ಲಿ ಈಸ್ ಬರುತ್ತೆ. Is letter being written by you ಅಂಥೇಳಿ ನಾವು ಕನ್ವರ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. Here tip number three, if in the gerund or infinitive, gerund ಅಥವಾ ಇನ್ಫಿನಿಟಿವ್ ಇದ್ದಾಗ ನಾವು ಯಾವ ರೀತಿ ಕನ್ವರ್ಟ್ ಮಾಡ್ತೀವಿ? Here I want to shoot, here to shoot ಅನ್ನೋದು ಟು ಶೂಟ್ ಅನ್ನೋದು ಏನಪ್ಪ ಅಂತ ಹೇಳಿದ್ರೆ ಜೆರಂಡ್ ಆಗುತ್ತೆ, ಸಾರಿ ಇನ್ಫಿನಿಟಿವ್ ಆಗುತ್ತೆ. Here I want to shoot the tiger, ಅದೇನಾಗುತ್ತೆ ಅದು ಆ ರೀತಿ ಇದ್ದಾಗ subject V one to infinitive. ಇನ್ಫಿನಿಟಿವಲ್ಲಿ ಎರಡು ರೀತಿ ಇನ್ಫಿನಿಟಿವ್ ಇದ್ದಾವೆ ಸ್ನೇಹಿತರೆ.
ಒಂದು ಟು ಇನ್ಫಿನಿಟಿವ್, ಇನ್ನೊಂದು ಬೇರ್ ಇನ್ಫಿನಿಟಿವ್. ಟು ಇನ್ಫಿನಿಟಿವ್ ಅಂತ ಹೇಳಿದ್ರೆ ಡ್ರಿಂಕ್ ಅಂತ ಇದೆ, ಇದನ್ನ ಇದು ಇದ್ರ ಮುಂದ್ಗಡೆ ಟು ಹಾಕಿದ್ರೆ ಟು ಡ್ರಿಂಕ್, ಇದನ್ನ ಏನಂತ ಕರಿತೀವಿ? ಟು ಇನ್ಫಿನಿಟಿವ್ ಅಂತ ಕರಿತೀವಿ. Here I can drink, ನಾನು ಕುಡಿಬಹುದು ಅಂತ ಹೇಳಿ ಅರ್ಥ ಬಂದಾಗ ಇಲ್ಲಿ ಕೆನ್ ಮುಂದ್ಗಡೆ ಡ್ರಿಂಕ್ ಬಂದಿದೆಯಲ್ಲ, ಇದನ್ನ ಬೇರ್ ಇನ್ಫಿನಿಟಿವ್ ಅಂತ ಕರಿತೀವಿ. ಏನಂತ ಕರಿತೀವಿ? ಬೇರ್ ಇನ್ಫಿನಿಟಿವ್ ಅಂತ ಕರಿತೀವಿ. ಇಲ್ಲಿ ನಾವು ಯೂಸ್ ಮಾಡಿರೋದು ಈ ಪ್ಯಾಸಿವ್ ವಾಯ್ಸಲ್ಲಿ ಟು ಇನ್ಫಿನಿಟಿವ್. ಏನು ಯೂಸ್ ಮಾಡಿದ್ವಿ? ಟು ಇನ್ಫಿನಿಟಿವ್ ಯೂಸ್ ಮಾಡಿದ್ವಿ. ಸೊ ಟು ಇನ್ಫಿನಿಟಿವ್ ಅಲ್ಲಿ ನೆಕ್ಸ್ಟ್ ಆಬ್ಜೆಕ್ಟ್. Here ಅದೇನಾಗುತ್ತೆ? I want to I want the tiger to be shoot. ಈ ಸೂತ್ರ ನೆನ್ಪಿಟ್ಕೊಂಡ್ರೆ ಸಾಕು, ಆ ಸೂತ್ರ ಪ್ರಕಾರ ನೀವು ಅದನ್ನು ವರ್ಕ್ ಮಾಡ್ತಾ ಮಾಡ್ತಾ ನಿಮಗೆ ಬಂದ್ಬಿಡುತ್ತೆ ಸ್ನೇಹಿತರೆ. Subject plus V one plus object plus to plus be plus V one, ಈ ರೀತಿ ನಾವು ಚೇಂಜ್ ಮಾಡ್ತೀವಿ. ಟಿಪ್ ನಂಬರ್ ಫೋರ್ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಡೈರೆಕ್ಟ್ ಆಬ್ಜೆಕ್ಟ್, ಇಂಡೈರೆಕ್ಟ್ ಆಬ್ಜೆಕ್ಟ್, ಎರಡು ಆಬ್ಜೆಕ್ಟ್ ಇರ್ತವೆ. ಅವಾಗ ನಾವೇನು ಮಾಡಬೇಕು? She brought me a tea, brought me a cup of coffee. ಅವಳು ನನಗೆ ಒಂದು ಕಪ್ಪು ಟೀ ಕೊಟ್ಲು. ಇಲ್ಲಿ ಎರಡು ಆಬ್ಜೆಕ್ಟ್ ಇದೆ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಆ ಎರಡು ಎರಡು ಆಬ್ಜೆಕ್ಟ್ ಇದ್ದಾಗ ಒಂದನ್ನು ಡೈರೆಕ್ಟ್ ಆಬ್ಜೆಕ್ಟ್ ಅಂತ ಹೇಳಿ ಕರಿತೀವಿ, ಇನ್ನೊಂದನ್ನು ಇಂಡೈರೆಕ್ಟ್ ಆಬ್ಜೆಕ್ಟ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡ್ರಿ, she brought me a cup of coffee, ಅವಳು ನನಗೆ ನನಗೆ ಕಪ್ ಆಫ್ ಕಾಫಿಯನ್ನು ತಂದ್ಲು ಅಂಥೇಳಿ ಇಲ್ಲಿ. ಅವಾಗ ಏನಾಗುತ್ತೆ, ಇಲ್ಲಿ ಫಸ್ಟು ಡೈರೆಕ್ಟ್ ಆಬ್ಜೆಕ್ಟ್ ಫಸ್ಟ್ ಬರುತ್ತೆ. ನಾವು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡ್ಬೇಕಾದ್ರೆ ಇಂಡೈರೆಕ್ಟ್ ಆಬ್ಜೆಕ್ಟನ್ನು ಫಸ್ಟ್ ತೊಗೋಬಾರ್ದು. A cup a cup of coffee ಅಂತ ತೊಗೋಬಾರ್ದು. ಫಸ್ಟ್ ಏನು ಏನು ತೊಗೋಬೇಕು? ಡೈರೆಕ್ಟ್ ಆಬ್ಜೆಕ್ಟನ್ನು ಫಸ್ಟ್ ತೊಗೋಬೇಕು. Me becomes I, me becomes I. Next ಇಲ್ಲಿ ಬ್ರಾಟ್ ಅಂತ ಇದೆ, ವಿ ಟು ಫಾರ್ಮರಿಂದ ವಾಸ್ ಬಂತು. ಏನಾಯಿತು? I was brought a cup of coffee by her, by her ಅಂತ ಆಯಿತು. ಈ ರೀತಿ object plus helping verb plus ಇಲ್ಲಿ ಆಬ್ಜೆಕ್ಟ್ ಅಂತ ಇದೆಯಲ್ಲ, ಇದನ್ನ ಡೈರೆಕ್ಟ್ ಆಬ್ಜೆಕ್ಟ್ ಅಂತ ಹೇಳಿ ಕನ್ವರ್ಟ್ ಮಾಡ್ಕೊಂಡ್ರೆ direct object, helping verb, V three plus indirect object plus by plus subject ಅಂತ ಹೇಳಿ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಸಮ್ ಅಪ್, ಒಂದು ಎಲ್ಲ ಸೇರಿಸಿ ನೋಡೋದಾದರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಇದ್ದಾಗ, if in the simple present tense active ವಾಯ್ಸಲ್ಲಿ active ವಾಯ್ಸಲ್ಲಿ ಏನಾಗಿರುತ್ತೆ? ರೈಟ್ ಅಥವಾ ರೈಟ್ಸ್ ಅಂತ ಇರುತ್ತೆ, ಅರ್ಥ ಆಯ್ತಾ? ಅವಾಗ ಏನಾಗುತ್ತೆ? Is return ಅಥವಾ ಆರ್ ರಿಟರ್ನ್, ಆಮ್ ರಿಟರ್ನ್ ಅಂಥೇಳಿ ಆಗುತ್ತೆ. ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿ ರೋಟ್ ಅಂತ ಇದ್ದರೆ ವಾಸ್ ರಿಟರ್ನ್, ವರ್ ರಿಟರ್ನ್ ಅಂತ ಆಗುತ್ತೆ. ನೆಕ್ಸ್ಟ್ ಸಿಂಪಲ್ ಫ್ಯೂಚರ್ ಟೆನ್ಸಲ್ಲಿ ಶೆಲ್ ರೈಟ್, will write ಇದ್ದಿದ್ದು ಶೆಲ್ ರೈಟ್ ಯಾವಾಗ ಬಳಸ್ತೀವಿ? ನಾ ಹೇಳಿದೆ ಶೆಲ್ ಅಂತ ಶೆಲ್ಲನ್ನು ಯಾವಾಗ ಬಳಸ್ತೀವಿ? ಐ ಮತ್ತು ವಿಗೆ ಮಾತ್ರ ಶೆಲ್ ಬಳಸ್ತೀವಿ. ಈ ಪರ್ಸನಲ್ ಪ್ರೊನೌನ್ಗಳಲ್ಲಿ Personal pronouns I, we, you, you, he, she, it, they. ಇದರಲ್ಲಿ ಐ ಮತ್ತು ವಿಗೆ ಮಾತ್ರ ಶೆಲ್ ಬಳಸ್ತೀವಿ. ಇನ್ನು ಉಳಿದ ಎಲ್ಲವಕ್ಕೂ I, we, you, you, he, she, it, ದೇಗೆ ನಾವು ಏನು ಬಳಸ್ತೀವಿ? ವಿಲ್ ಬಳಸ್ತೀವಿ. ಐಗೂ ಕೂಡ ವಿಗೂ ಕೂಡ ವಿಲ್ ಬಳಸ್ತೀವಿ. ಬಟ್ ಆದರೆ ನಾವು ಐ ಮತ್ತು ವಿ ಯೂಸ್ ಮಾಡಬೇಕಾದ್ರೆ ಶೆಲ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಹಿಯರ್ ಏನಂತ ಹೇಳಿದ್ರೆ ಸಿಂಪಲ್ ಫ್ಯೂಚರ್ ಟೆನ್ಸಲ್ಲಿ ಶೆಲ್ ರೈಟ್ ಅಥವಾ will write ಇದ್ದರೆ ಐ ಮತ್ತು ವಿಗೆ ಶೆಲ್ ರೈಟ್ ಅಂತ ಬರುತ್ತೆ. ಇನ್ನು ಉಳಿದವಕ್ಕೆಲ್ಲವಕ್ಕೂ will write ಅಂತ ಇದ್ದರೆ ಅದೇನಾಗುತ್ತೆ? Shall be written, then will be written ಅಂತ ಹೇಳಿ ಆಗುತ್ತೆ. Next present progressive or present continuous ಟೆನ್ಸಲ್ಲಿ I am writing a letter, ಇದೇನಾಯಿತು ಇಲ್ಲಿ ಈ ರೀತಿ ಆಮ್ ಇದ್ದಾಗ am writing, is writing, are writing ಇದ್ದಾಗ is being written, is being written, am is ಇದ್ದಾಗ ಆಮ್ ರೈಟಿಂಗ್, is writing ಇದ್ದಾಗ is being written written ಆಯಿತು. ಇಲ್ಲಿ ಆರ್ ರೈಟಿಂಗ್ ಇದ್ದಾಗ ಆರ್ ಬೀಯಿಂಗ್ ರಿಟನ್ ಆಗುತ್ತೆ. Next past progressive. Past progressive ಅಲ್ಲಿ was writing, next were writing, it becomes was being written, next were being written. Present perfect ಟೆನ್ಸಲ್ಲಿ has written, have written, it becomes has been written, have been written. Next past perfect, had written, had been written. Next future perfect, will have written, will have been written. Next present perfect continuous ಟೆನ್ಸಲ್ಲಿ has, have been written. ಹ್ಯಾಸನ್ನು ಸಿಂಗ್ಯುಲರ್ಗೆ use ಮಾಡ್ತೀವಿ, ಹ್ಯಾವನ್ನು ಪ್ಲೂರಲ್ಗೆ ಯೂಸ್ ಮಾಡ್ತೀವಿ. ಇದ್ದಾಗ ಹ್ಯಾಸ್ ಅಥವಾ has been writing, have been writing ಇದ್ದಾಗ has been sorry has being written, have being written ಆಗುತ್ತೆ. ನೆಕ್ಸ್ಟ್ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸಲ್ಲಿ ಹ್ಯಾಡ್ ಬೀನ್ ರೈಟಿಂಗ್ ಇದ್ದಿದ್ದು ಹ್ಯಾಡ್ ಬೀನ್ ರೈಟಿಂಗ್ ಇದ್ದಿದ್ದು ಹ್ಯಾಡ್ ಬೀಯಿಂಗ್ ರಿಟನ್ ಆಗುತ್ತೆ. ಸ್ನೇಹಿತರೆ, ನಮ್ಮ ಪಾಠ ಅಂದರೆ ನಮ್ಮ ಒಂದು ವಾಯ್ಸಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮ್ಮ ಚಾನಲಿಗೆ ಜಾಯ್ನ್ ಆಗ್ಬೋದು. ಅದ್ರ ಮೂಲಕ ಬೆಲ್ ಬಟನ್ ಒತ್ತೋದ್ರ ಮೂಲಕ ಕೂಡ ನೋಟಿಫಿಕೇಷನ್ನ ಪಡಿಬೋದು ಅಂತ ಹೇಳ್ತಾ ನನ್ನ ಪಾಠವನ್ನು ಮುಗಿಸ್ತೀನಿ. ಧನ್ಯವಾದಗಳು.